ಹಾಯ್ ಫ್ರೆಂಡ್ಸ್, ಇವತ್ತಿನ ಮಂಗಳವಾರದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಂತರ ನನ್ನ ಒಂದು ರೊಟೀನ್ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಸೊ ಯೂಶ್ವಲಿ ನನ್ನ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಿಗೆ ನೋಡಿ ಈ ಥರ ಎಲ್ಲ ಎಲ್ಲನೂ ಹರಡ್ಬಿಟ್ಟು ಅಲ್ಲೊಂದು ಇಲ್ಲೊಂದೆಲ್ಲ ಹಾಕ್ಬಿಟ್ಟು ಹೊಟ್ಬಿಟ್ಟಿರ್ತಾರೆ. ಬಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ನನ್ನ ಕೆಲಸ ಮಾಡ್ಕೊಂಡು ಹೋಗೋ ಅಷ್ಟಿಗೆ ಸುಮಾರು ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಮಕ್ಕಳನ್ನ ಸ್ಕೂಲಿಂದ ಬಿಟ್ಟು ಬಂದಿದ್ದ ತಕ್ಷಣ ಏನಾದರೂ ವೆಜಿಟೇಬಲ್ಸು ಆ ಥರ ಎಲ್ಲ ತೆಗೆದುಕೊಂಡು ಬಂದು ನಂತರ ನನ್ನ ಒಂದು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ವಾಕ್ಯೂಮ್ ಕ್ಲೀನರ್ ತೊಗೊಂಡಾಗಿಂದ ಕೆಲಸದ ಆಂಟಿ ಬರೋ ಬರೋದನ್ನು ಸ್ಟಾಪ್ ಮಾಡಿಸ್ಬಿಟ್ಟಿದ್ದೀನಿ. ಹಾಗಾಗಿ ನನ್ನ ಕೆಲಸ ನಾನೇ ಮಾಡ್ಕೊಳ್ತಾ ಇರೋದ್ರಿಂದ ವಾಕ್ಯೂಮ್ ಕ್ಲೀನರ್ ಒಂಥರ ನನಗೆ ಒಂಥರ ಹೆಲ್ಪ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಓಕೆ, ಪರವಾಗಿಲ್ಲ, ವರ್ತ್ ಇದೆ ಅಂತ ಅನ್ನಿಸ್ತು. ಡೈಲಿ ಒಂದು ಕೆಲಸ ಅಂದರೆ ಸಣ್ಣ ಸಣ್ಣ ಧೂಳು ಡಸ್ಟು ಎಲ್ಲ ಅದನ್ನು ನೀಟಾಗಿ ರಿಮೂವ್ ಮಾಡ್ಕೊಂಬಿಡ್ಬೋದು. ಸೊ ದೊಡ್ಡ ದೊಡ್ಡದು ಅಂದರೆ ಈ ಕವರ್ಸು ಆ ಥರ ಏನಾದರೂ ಇದ್ದರೆ ಅದನ್ನೆಲ್ಲ ರಿಮೂವ್ ಮಾಡೋದಕ್ಕಾಗೋದಿಲ್ಲ. ಸಣ್ಣ ಸಣ್ಣ ಒಂದು ಧೂಳನ್ನೆಲ್ಲ ಈ ಒಂದು ವಾಕ್ಯೂಮ್ ಕ್ಲೀನರಲ್ಲಿ ನೀಟಾಗಿ ರಿಮೂವ್ ಮಾಡ್ಕೊಳ್ಬೋದು. ಸೊ ನೆಲ ಸೀಟೋದು ಅಷ್ಟೇ, ಅದನ್ನು ಕೂಡ ಇದರೊಳಗೇ ಸ್ವಲ್ಪ ಮಾಡ್ಕೊಳ್ಬೋದು. ನಿಮಗೆ ಅಷ್ಟು ನಿಮಗೆ ಕಂಫರ್ಟಬಲ್ ಅನಿಸ್ಲಿಲ್ಲ ಅಂದರೆ ನೀವು ಮಾಮೂಲಿ ಹ್ಯಾಂಡಲ್ಲಿ ನೀವು ಮಾಪಲ್ಲಿ ಕೂಡ ಮಾಡ್ಕೊಳ್ಬೋದು. ಸೊ ಕಸ ಕುಡಿಸ್ಕೊಂಡ್ರೇ ಸಾಕು, ಅಷ್ಟು ನೀಟಾಗಿರುತ್ತೆ, ಅಷ್ಟು ನೀಟಾಗಿ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಈಚೆಗೆ ಬಂದುಬಿಡುತ್ತೆ. ನಾನು ಈ ವಾಕ್ಯೂಮ್ ಕ್ಲೀನರ್ ತೊಗೊಂಡಿದ್ದು ಒಂದು ರೀತಿಯಲ್ಲೇ ಪರವಾಗಿಲ್ಲ ಅಂತ ಅಂದರೆ ಓಕೆ ಅಂತ ಅನ್ನಿಸ್ತು. ಸೊ ನೋಡಿ, ನಾನು ಇಲ್ಲಿ ಮಕ್ಕಳು ಎಲ್ಲ ಹೆಂಗೆ ಹರಡ್ಬಿಟ್ಟು ಹೊರ್ಟೋಗ್ಬಿಟ್ಟಿರ್ತಾರೆ. ಸೊ ಪ್ರತಿ ಸಾರಿನೂ ಅಷ್ಟೇ ಓದೋ ಟೈಮಲ್ಲಿ ಎಲ್ಲ ಬುಕ್ಗಳನ್ನೆಲ್ಲ ಈಚೆಗಡೆ ಈ ಥರ ಹರ್ ಮಗನಿಗೆ ಎಸ್ಪೆಷಲಿ ಎಕ್ಸಾಮ್ ನಡೀತಾ ಇರೋದ್ರಿಂದ ಅವನಿಗೆ ಓದಿಸೋ ಟೈಮಲ್ಲಿ ನಮ್ಮ ಹಸ್ಬೆಂಡು ಎಲ್ಲನೂ ತೆಗ್ದು ಆ ಪೇಪರು ಒಂದೊಂದು ಪೇಪರ್ ಒಂದೊಂದು ಕಡೆ ಸೈಡು ಎಲ್ಲ ಇಟ್ಬಿಟ್ಟಿರ್ತಾರೆ. ಸೊ ನಾನಂತೂ ಮಾರ್ನಿಂಗೇ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು, ಆವಾಗ ಕ್ಲೀನ್ ಮಾಡೋದೇ ಇಲ್ಲ. ಏಕೆಂದರೆ ಯಾವಾಗಲೂ ತೆಗ್ದು ಎತ್ತಿಡ್ತಾ ಇರ್ತೀನಿ, ಅವರೆಲ್ಲ ಹರಡ್ತಲೇ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕಾದ್ರೆ ನೋಡ್ಕೊಳ್ತೀನಿ. ಅವರೆಲ್ಲರೂ ಸುಮ್ಮನೆ ಸೈಲೆಂಟಾಗಿ ಏನಾದ್ರು ಮೊಬೈಲು ಟಿ ವಿ ಆ ಥರ ನೋಡ್ಬೇಕು ನೋಡ್ಕೊಂಡು ಕೂತ್ಕೊಂಡಿದ್ರೆ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ಅವ್ರೇನಾದ್ರು ಮಾಡ್ತಿರ್ತಾರೆ, ನಾನೊಂದು ಕೆಲಸ ಮಾಡೋದು, ಅವರೊಂದು ಕೆಲಸ ಮಾಡೋದು, ಅಪ್ಪ ಫುಲ್ಲು ಕೆಲಸ ಇನ್ನೂ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅವ್ರನ್ನ ಸೈಲೆಂಟಾಗಿ ಕೂರಿಸ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊಡ್ತಿರ್ತೀನಿ. ಸೊ ಮಾರ್ನಿಂಗು ಬೇಗ ಎದ್ದಿರ್ತೀನಿ, ಆದ್ರೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಆ ಟೈಮಲ್ಲಿ. ಬಟ್ ನಾನು ಆ ಟೈಮಲ್ಲಿ ಮಲ್ಕೊಂಬಿಡ್ತೀನಿ. ಹಸ್ಬೆಂಡ್ಗೆ ಟಿಫನ್ ಲಂಚ್ ಬಾಕ್ಸ್ ಎಲ್ಲ ಮಾಡಿ ಪ್ರಿಪೇರ್ ಮಾಡಿ ಸೊ ಮತ್ತೆ ನಾನು ಮಲ್ಕೊಂಬಿಡ್ತೀನಿ. ಸೊ ಆಮೇಲೆ ಮತ್ತೆ ಎದ್ದು ಮಕ್ಳಿಗೆ ರೆಡಿ ಮಾಡಿ ಅವ್ರನ್ನ ಕಳಿಸ್ಕೊಡೋ ಅಂಥದ್ದು. ಸೊ ಮಾರ್ನಿಂಗ್ ಬೇಗ ಎದ್ಬಿಟ್ರೆ ನನಗೆ ನಿದ್ದೆ ಬರ್ತಿರುತ್ತೆ. ಹಾಗಾಗಿ ರೇರು ಸ್ವಲ್ಪ ಕಡಿಮೆನೇ ಆ ಟೈಮಲ್ಲಿ ನಿದ್ದೆ ಮಾಡ್ಕೊ ಮಾಡಿ ಎದ್ದು ಕೆಲಸ ಮಾಡಿ ಮುಗಿಸ್ಕೊಳ್ಬೋದು. ಬಟ್ ನಾನು ಮಲ್ಕೊಂಬಿಟ್ಟು ಆಮೇಲೆ ನಿಧಾನಾಗಿ ಆರಾಮಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತೀನಿ. ಸೊ ಇನ್ನೂ ಟೈಮ್ ಸೇವ್ ಆಗುತ್ತೆ. ಬಟ್ ನಾನು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲಸ ಮಾಡೋವಂಥದ್ದು.
ಆರ್ಟ್ ಆ್ಯಂಡ್ ಕ್ರಾಫ್ಟ್ ಹೆಂಗೆ ಬರ್ದೆ?
ಸೊ ಮಗ ಸ್ಕೂಲಿಂದ ಮಧ್ಯಾಹ್ನನೇ ಬಂದುಬಿಟ್ಟಿರ್ತಾನೆ.
ಅಲ್ಲೇ ಇರ್ತಾನೆ ಅಲ್ವಾನ?
ಹಾಗಾಗಿ ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬೇಗ ಬಂದಿದ್ದೆ.
ಏನು ಚಿಕನ್ ಮಾಡಬೇಕಾ? ಹ್ಞೂ ಹ್ಞೂ ಹೋಗೋ. ಆಯಿತು ಆಯಿತು, ನಡಿ ಇವಾಗ ನಡಿಯೋ.
ಏನಿದು?
ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬ ಹೆಂಗೆ ಬರ್ದು? ಆರ್ಟ್ ಆ್ಯಂಡ್ ಕ್ರಾಫ್ಟು ಏನು ಕೊಟ್ಟಿದ್ರು ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ?
ಅಯ್ಯೋ, ಏನೋ ಬರ್ಬಿಟ್ಟೆ.
ಏನೇನೋ ಬರ್ದ್ಬಿಟ್ಟ?
ಇಲ್ಲ, ಎಷ್ಟು ದೊಡ್ಡ ಬರ್ದೆ.
ಹಾಂ, ಎ ಟು ಝೆಡ್ ಬರ್ದ? ಏನೋ ಮಾಡ್ತೀಯ ಬಿಡು ನೀನು.
ನಾನು ಇಲ್ಲೇ
ಬೇಡ, ಇಲ್ಲೆಲ್ಲ ಯಾರು ಇರ್ತಾರೆ? ಅಂಗಡಿಗೆ ಬರಬೇಕು ಇವಾಗ. ಅಂಗಡಿಗೆ ಬಂದು ನನ್ನ ಜೊತೆ ಸ್ವಲ್ಪ ಕೆಲಸ ಮಾಡ್ತೀನಿ ನಾನು, ನೀನು ಕೂತ್ಕೋಬೇಕು ಪ್ಲೀಸ್.
ಏನ್ ಕುಕ್ಕೋಬೇಕು?
ಅಂಗಡಿ ಹತ್ರ
ಏನ್ ಕುಕ್ಕೋಬೇಕು?
ಅಲ್ಲಿ ಕೂತ್ಕೊ ಅಂಗಡೀಲಿ.
ಸುಮ್ಮನೆ
ಹಾಂ, ಬಾ ಬೇಗ.
ನಂತರ ಮನೆಗೆ ಬಂದಿದ್ದ ತಕ್ಷಣ ಮೀಶೋದಿಂದ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಸೊ ಆ ಒಂದು ಪ್ರಾಡಕ್ಟದು ಬಂದಿತ್ತು. ಸೊ ಅದನ್ನು ಕೂಡ ನೋಡ್ತಾ ಇದ್ವಿ ನಾನು ಮತ್ತು ನನ್ನ ಮಗ. ಸೊ ಅದು ಏನು ಅಂತ ಚೆನ್ನಾಗಿರಲಿಲ್ಲ. ಹಾಗಾಗಿ ಈ ಥರ ಒಂದು ಸ್ಟೋರೇಜ್ ಅಂದರೆ ಬಟ್ಟೆಗಳನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಜಿಪ್ ಕವರ್ ಥರದ್ದು. ಸೊ ಅದನ್ನು ಬುಕ್ ಮಾಡಿದ್ದೆ. ಅದು ಕ್ವಾಲಿಟಿ ವೈಸೆಲ್ಲ ಏನು ನನಗೆ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ. ಹಾಗಾಗಿ ಅದನ್ನು ಮತ್ತೆ ರಿಟರ್ನ್ ಹಾಕಿಬಿಟ್ಟೆ ಇಮಿಡಿಯೇಟ್ಲಿ. ಸೊ ಅದು ಅಷ್ಟು ಚೆನ್ನಾಗೂ ಇರಲಿಲ್ಲ. ಕೆಲವೊಂದು ಟೈಮು ತರಿಸಿದ್ದಾಗ ಚೆನ್ನಾಗಿರ್ತಿತ್ತು, ಈ ಒಂದು ಸರಿ ತರಿಸಿದ್ದು ಅಷ್ಟು ಚೆನ್ನಾಗಿರಲಿಲ್ಲ. ಮಾಮೂಲಿ ಅದಕ್ಕೆ ನಾನು ಕೊಟ್ಟಿರ್ತಕ್ಕಂಥ ಅಮೌಂಟ್ ಬಂದು ಒನ್ ಫಿಫ್ಟಿ ಎರಡಕ್ಕೆ, ಬಟ್ ಜಾಸ್ತಿ ಆಯಿತು ಅನ್ನಿಸ್ತು.
ಕ್ವಾಲಿಟಿ ಏನಂದ್ರೆ ಏನೂ ಚೆನ್ನಾಗಿಲ್ಲ, ರಿಟರ್ನ್ ಹಾಕ್ತೀನಿ ಇದನ್ನು.
ಮತ್ತು ಕ್ವಾಲಿಟಿ ವೈಸು ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ಅದನ್ನು ರಿಟರ್ನ್ ಹಾಕಿದೆ. ಇದರ ಒಂದು ಲಿಂಕನ್ನು ಸಹ ನಾನು ಹಾಗಾಗಿ ನಾನು ಯಾವುದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೆಲ್ಲ ಮೆನ್ಷನ್ ಮಾಡಿಲ್ಲ. ಸೊ ಫ್ರೆಂಡವರು ಬಂದು ಫ್ರೆಂಡವ್ರ ಮನೆಯಿಂದ ಕಡುಬು ಮತ್ತು ಫಿಶ್ ಫ್ರೈ ಸಾಂಬಾರು ಕೊಟ್ಟಿದ್ದರು. ಸೊ ಇದು ಚಿಕ್ಕಮಗಳೂರು ಕಡೆ ಸೈಡ್ ತುಂಬ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಕೂಡ ನನಗೆ ಅಭ್ಯಾಸ ಇರಲಿಲ್ಲ.
ತನುಷ್, ಕಡುಬು
ಅವ್ರ ಜೊತೆ ಅವ್ರ ಮನೆಗೆ ಊರಿಗೆಲ್ಲ ಹೋದಾಗ ಅಲ್ಲಿ ತಿಂದು ಅಭ್ಯಾಸ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರು ಜೊತೆ, ಈ ಥರ ಫಿಶ್ ಸಾಂಬಾರು ಜೊತೆ ತುಂಬ ಚೆನ್ನಾಗಿರುತ್ತೆ.
ನಾನು ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ. ಆಯಿತು, ನಾನು ತಿನ್ನಿಸ್ತೀನಿ.
ನಂತರ ಇಲ್ಲಿ ಮಸಾಲ ಮಜ್ಜಿಗೆ ಮಾಡ್ತಿದ್ದೆ. ಸೊ ನಮ್ಮ ಮನೇಲಿ ಮಸಾಲ ಮಜ್ಜಿಗೆ ಅಂದರೆ ತುಂಬ ಇಷ್ಟ ಹಸ್ಬೆಂಡ್ಗೆ ಮತ್ತು ಮಕ್ಳಿಗೆ. ಸೊ ನೈಟು ಊಟ ಆದಮೇಲೆ ಒಂದೊಂದು ಟೈಮು ಈ ಥರ ಮಜ್ಜಿಗೆ ಹಾಗೆ ಕುಡಿಯೋದ್ರ ಬದಲು ಈ ಥರ ಮಾಡಿ ಕೊಡ್ತೀನಿ. ಅದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿಕೊಂಡು ಮಜ್ಜಿಗೆನೂ ಸಹ ಅದ್ರ ಜೊತೆಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಆ ಥರ ಎಲ್ಲ ಹಾಕೋದು ಬೇಕಾಗಿಲ್ಲ. ಸೊ ತ ಸಮ್ಮರ್ ಆಗಿರೋದ್ರಿಂದ ಈ ಥರ ಒಂದು ಒಂದು ಟೂ ಡೇಸ್ಗೆ ಆ ಥರ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಎಸ್ಪೆಷಲಿ ನಮ್ಮ ಹಸ್ಬೆಂಡ್ಗೆ ಈ ಥರ ಮಸಾಲ ಮಜ್ಜಿಗೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ನೈಟ್ ಊಟ ಆದಮೇಲೆ ಈ ಒಂದು ಮಸಾಲ ಮಜ್ಜಿಗೆನ ರೆಡಿ ಮಾಡಿ ಕೊಟ್ಟೆ. ಸೊ ನಂತರ ಇದು ಜೊತೆಗೆ ಒಂದು ಸೋರೆಕಾಯಿ ಪಾಯಸ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ರೆಸಿಪಿನೂ ಸಹ ನಾನು ತೋರಿಸ್ತಾ ಇದ್ದೀನಿ. ಏನೆಲ್ಲ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಸಹ ಹೇಳ್ತಾ ಹೋಗ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಸೋರೆಕಾಯಿ ಮತ್ತು ಸಬ್ಬಕ್ಕಿ ಈ ಒಂದು ಎರಡು ಪದಾರ್ಥಗಳಿಂದ ಈ ಒಂದು ರೆಸಿಪಿ ಮಾಡಿರ್ತಕ್ಕಂಥದ್ದು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಜಸ್ಟ್ ಒಂದು ಫೈವ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೆ. ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಏಲಕ್ಕಿ ಪುಡಿ, ಹಾಲು ಅರ್ಧ ಲೀಟ್ರು, ಒಂದು ಸಣ್ಣದಾಗಿ ಸೋರೆಕಾಯಿನ ಕಟ್ ಮಾಡಿ ಅದನ್ನು ತುರಿದು ಇಟ್ಕೊಂಡಿರ್ತಕ್ಕಂಥದ್ದು, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ. ಸೊ ಸೋರೆಕಾಯಿನ ಮೊದಲು ಈ ಥರ ಕಟ್ ಮಾಡಿ ನಂತರ ಅದ್ರ ಮೇಲಿರ್ತಕ್ಕಂಥ ತಿರುಳು ಮತ್ತು ಒಳಗಡೆ ಇರ್ತಕ್ಕಂಥ ತಿರುಳನ್ನೆಲ್ಲ ತೆಗೆದುಬಿಟ್ಟು ಅದನ್ನು ನೀಟಾಗಿ ನಾವು ಯಾವ ರೀತಿ ಕೊಬ್ಬರಿ ಆ ಥರ ಎಲ್ಲ ತುರ್ಕೊಳ್ತೀವಲ್ಲ ಆ ಥರ ತುರ್ಕೊಳ್ಬೇಕು. ಇದು ಯಾವುದೇ ರೀತಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಮಾಡೋದಾಗಿ ಆ ಥರ ಎಲ್ಲ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ಸೊ ತುಂಬ ಚೆನ್ನಾಗೂ ಇತ್ತು ಪಾಯಸ ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳಂತೂ ತುಂಬಾ ಇಷ್ಟಪಟ್ಟರು ಈ ಒಂದು ಪಾಯಸ. ಸೊ ತುಂಬ ಇದು ಸೋರೆಕಾಯಲ್ಲಿ ಫಸ್ಟ್ ಟೈಮ್ ನಾನು ಮಾಡಿರ್ತಕ್ಕಂಥದ್ದು. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ ಮಾಡಿದ್ದೆ. ಸೊ ತುಂಬ ಚೆನ್ನಾಗೂ ಕೂಡ ಇತ್ತು. ಈ ಥರ ಒಳಗಡೆ ತಿರುಳೆಲ್ಲ ಇರುತ್ತಲ್ಲ, ಆ ತಿರುಳನ್ನೆಲ್ಲ ತೆಗೆದುಕೊಂಡ್ಬಿಡ್ಬೇಕು. ಮೇಲ್ಗಡೆ ಇರ್ತಕ್ಕಂಥ ಒಂದು ಗಟ್ಟಿ ಅಂಶ ಇರುತ್ತೆ ನೋಡಿ, ಆ ಒಂದು ಅಂಶನ ಮಾತ್ರ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಸೋರೆಕಾಯಲ್ಲಿ ಕೆಲವರು ಕೇಳ್ತಾರೆ ಪಾಯಸ ಮಾಡ್ಬೋದಾ ಅಂತ ಹೇಳಿ. ಹೌದು, ಸೋರೆಕಾಯಲ್ಲೂ ಸಹ ಪಾಯಸ ಮಾಡ್ಕೊಳ್ಬೋದು. ಕೆಲವರೆಲ್ಲ ಸೋರೆಕಾಯಿ ತಿನ್ನೋದೇ ಇಲ್ಲ. ಈ ಥರ ಒಂದು ಸ್ವೀಟು ಮತ್ತು ಮಜ್ಜಿಗೆ ಹುಳಿ ಆ ಥರ ಎಲ್ಲ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ತೊಗೊಂಡಿದ್ದು ಸ್ವಲ್ಪ ಸೋರೆಕಾಯಿ, ಗುಂಡು ಸೋರೆಕಾಯಿ ಎಲ್ಲ, ಸ್ವಲ್ಪ ಉದ್ದ ಇರ್ತಕ್ಕಂಥ ಸೋರೆ ಸೋರೆಕಾಯಿ. ಸೊ ತುಂಬ ಚೆನ್ನಾಗಿತ್ತು ಪಾಯಸ ಮಾತ್ರ. ಇದನ್ನು ನಾನು ಜಸ್ಟ್ ಒಂದು ತರ್ಟಿ ಮಿನಿಟ್ಸಲ್ಲಿ ನಾನು ಈ ಪ್ರಿಪೇರ್ ಮಾಡಿರ್ತಕ್ಕಂಥದ್ದು. ನೋಡಿ, ಈ ಥರ ತುರಿದ್ಕೊಂಡೆ. ಇದು ಒಂದು ಬೌಲ್ ಜಾಸ್ತಿ ಇದ್ರೂ ತೊಂದರೆ ಇಲ್ಲ. ಅದನ್ನು ನಾನು ಸ್ವಲ್ಪ ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಆ ತುಪ್ಪದಲ್ಲಿ ಈ ಒಂದು ಸೋರೆಕಾಯಿ ಹುರ್ಕೊಂಡಿರ್ತೀವಲ್ವ, ಸಾರಿ ತುರ್ಕೊಂಡಿರ್ತೀವಲ್ವ, ಆ ತುರ್ಕೊಂಡಿರೋದನ್ನು ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಆ ತುಪ್ಪದಲ್ಲಿ ಹುರ್ಕೊಳ್ಬೇಕು ಅಷ್ಟೇ. ಜಸ್ಟ್ ತುಂಬಾ ತುಂಬ ಸಿಂಪಲ್ಲು. ನಿಮ್ಮ ಮನೇಲಿ ಯಾರಾದ್ರು ಗೆಸ್ಟ್ ಬಂದರೆ ಇಮ್ಮಿಡಿಯೇಟ್ಲಿ ಈ ಒಂದು ರೆಸಿಪಿನ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಸಬ್ಬಕ್ಕಿನ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಕೊಂಡಿದ್ದೆ, ಅಥವಾ ನೀವು ಒನ್ ಅವರ್ ಮುಂಚೆನೇ ನೆನೆಸಿಟ್ಕೊಂಡ್ರೂ ಚೆನ್ನಾಗಿ ಅದು ಬೇಯುತ್ತೆ. ನೀವು ಸಬ್ಬಕ್ಕಿನ ನೀವು ಸ್ವಲ್ಪ ಬಿಸಿ ಮಾಡ್ಕೊಂಡು ಕುದಿಸ್ಕೊಳ್ಬೇಕು. ಸೊ ಒಂದು ಕಡೆ ಸೈಡು ಸೋರೆಕಾಯಿನ ಫ್ರೈ ಮಾಡ್ಕೊಳ್ಳೋ ಹೊತ್ತಿಗೆ ಇನ್ನೊಂದು ಕಡೆ ಸೈಡು ಸಬ್ಬಕ್ಕಿ ಚೆನ್ನಾಗಿ ಕುದಿ ಕುದಿ ಬಂದು ಅದು ಚೆನ್ನಾಗಿ ಒಂದು ಅರ್ಧ ಇದರಲ್ಲಿ ಲೆವೆಲಲ್ಲಿ ಬೆಂದಿದ್ರೆ ಸಾಕು. ಸೊ ನಂತರ ಇದಕ್ಕೆ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿರ್ತಕ್ಕಂಥ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರು ಮಿಕ್ಸ್ ಮಾಡ್ಕೊಳ್ತಿಲ್ಲ. ಯಾಕೆ ಅಂತ ಅಂದರೆ ನಾನು ಆಲ್ರೆಡಿ ಸಬ್ಬಕ್ಕಿಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಬೇಕಾದ್ರೆ ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇದಕ್ಕೆ ಸ್ವಲ್ಪ ಕೇಸರಿ ದಳ ಆ ಥರ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಕೇಸರಿ ದಳ ಎಲ್ಲ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ನಿಮ್ಮ ಮನೇಲಿ ಏನಾದರೂ ಕೇಸರಿ ದಳ ಇತ್ತು ಅಂದರೆ ಅದಕ್ಕೆ ಕೇಸರಿ ದಳ ಸ್ವಲ್ಪ ಹಾಲಲ್ಲಿ ನೆನೆಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಕಲರ್ ಬರುತ್ತೆ. ಸೊ ಯೆಲ್ಲೋ ಕಲರ್ ಥರ ಟೈಪಲ್ಲಿ. ಸೊ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡೆ. ಸೊ ನಂತರ ಇದಕ್ಕೆ ನಾನು ಬೇಯಿಸಿರ್ತಕ್ಕಂಥ ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಬ್ಬಕ್ಕಿಯಲ್ಲೇ ಸ್ವಲ್ಪ ನೀರಿನ ಅಂಶ ಜಾಸ್ತಿನೇ ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನೀರೆಲ್ಲ ನಾವು ನೋಡ್ಕೊಂಡು ಬೇಕಿದ್ದರೆ ಹಾಕ್ಕೊಳ್ಬೋದು. ಇಲ್ಲಾಂದರೆ ನಾನು ಗಟ್ಟಿ ಹಾಗೆ ಹಾಲು ಗಟ್ಟಿ ಇತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಸಬ್ಬಕ್ಕಿ ಸ್ವಲ್ಪ ನೀರು ಹಾಕಿದ್ರಿಂದ ಸೊ ಸ್ವಲ್ಪ ತೆಳು ಹಾಗೆ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಅದು ಕುದಿ ಬರ್ತಾ ಬರ್ತಾ ಅದೇ ಗಟ್ಟಿಯಾಗಿ ಬರುತ್ತೆ. ಸೊ ಇದು ನೋಡಿ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ನಾನು ನಂತರ ಕುದಿಸ್ಕೊಂಡ್ಮೇಲೆ ನಾನು ಇದಕ್ಕೆ ಪಿಸ್ತಾ ಮತ್ತು ಬಾದಾಮಿನ ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಅದೇ ರೀತಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಬೋದು. ನಾನು ಪೌಡರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಮರಳು ಮರಳು ಥರ ಟೈಪಲ್ಲಿ ಸಿಕ್ಲಿ, ಇವಾಗ ಕಾಶಿ ಹಲ್ವ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡಿದಾಗ ಬಾಯಿಗೆ ಒಂದು ಸ್ವಲ್ಪ ಮರಳು ಮರಳು ಟೈಪಲ್ಲಿ ಸಿಗುತ್ತಲ್ಲ, ಆ ಥರ ಇರುತ್ತೆ ಅಂತ ಹೇಳಿ ನಾನು ಪೌಡರ್ ಮಾಡಿಕೊಂಡು ಹಾಕ್ಕೊಂಡೆ. ಸೊ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನನಗೆ ಗೊತ್ತಿರಲಿಲ್ಲ ಈ ಥರ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ. ತುಂಬ ಎಲ್ಲರೂ ಇಷ್ಟಪಟ್ಟು ತಿಂದರು. ಮನೆಯಲ್ಲೂ ಅಷ್ಟೇ, ಕೆಲವೊಂದು ಟೈಮು ನಾನು ಹೊಸ ಹೊಸ ರೆಸಿಪಿನ ಮಾಡಬೇಕಾದ್ರೆ ನಾ ಮನೇಲಿ ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ದಲೇ ಮತ್ತು ಟೇಸ್ಟು ಎಲ್ಲ ನೋಡಿ ಹೇಳ್ತಾರೆ. ಸೊ ಯಾವುದೇ ಯಾವುದೇ ಕಾರಣಕ್ಕೂ ಕೆಡಿಸೋ ರೀತಿ ಮಾಡಿರೋದಿಲ್ಲ. ಎಲ್ಲ ಒಂದು ಒಂದು ಸ್ವಲ್ಪ ಉಪ್ಪು ಖಾರ, ಒಂದು ಸ್ವಲ್ಪ ಸ್ವೀಟು ಆ ಥರ ಸ್ವಲ್ಪ ಜಾಸ್ತಿ ಆಗಿರುತ್ತೆ, ಒಂದೊಂದು ಟೈಮ್ ಕಡಿಮೆ ಆಗಿರುತ್ತೆ. ಬಟ್ ಒಂದು ಮಾಡಬೇಕಾದ್ರೆ ಎಲ್ಲ ಪರ್ಫೆಕ್ಟಾಗಿ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಒಂದೊಂದು ಟೈಮ್ ಆ ಥರ ಆಗುತ್ತೆ. ಸೊ ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಸ್ವೀಟ್ ಅನಿಸಿದ್ರೆ ತಿನ್ನೋರು ಸ್ವೀಟ್ ಜಾಸ್ತಿ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಒಂದು ಮೀಡಿಯಮ್ ಆಗಿ ನಾನು ಸ್ವೀಟ್ ಮಾಡೋ ಅಂಥದ್ದು, ಒಂದು ಮೀಡಿಯಮ್ ಆಗಿ ನಾನು ಒಂದು ಒಂದೂವರೆ ಒಂದೂವರೆ ಕಪ್ಪಷ್ಟು ನಾನು ಶುಗರ್ನ ಆ್ಯಡ್ ಮಾಡಿಕೊಂಡೆ. ಇನ್ನೊಂದು ಕಡೆ ಸೈಡು ನಾನು ತುಪ್ಪದಲ್ಲಿ ದ್ರಾಕ್ಷಿನ ಫ್ರೈ ಮಾಡಿಕೊಂಡು ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದ್ರಾಕ್ಷಿ ಲಾಸ್ಟಲ್ಲಿ ಒಂದು ಟಚ್ ಕೊಡೋ ಅಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ. ನಿಮಗೆ ದ್ರಾಕ್ಷಿ ಬೇಡ ಅಂತಂದರೆ ತುಪ್ಪನ ಬಿಸಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಫೈನಲಿ ಸೋರೆಕಾಯಿ ಪಾಯಸ ರೆಡಿ ಆಯಿತು. ಇದು ಚೆನ್ನಾಗಿ ಕುದಿ ಬಂದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಒಂದು ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಒಂದು ಮೀಡಿಯಮ್ ಆಗಿ ಈ ಖೀರು ಎಲ್ಲ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ನಿಮ್ಮ ಮನೇಲಿ ಯಾರಾದರೂ ಗೆಸ್ಟ್ಸ್ ಎಲ್ಲ ಬಂದರೆ ಈ ಒಂದು ರೆಸಿಪಿನ ಮಾಡಿಕೊಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching.